ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ಓಂ ವಿಘ್ನೇಶ್ವರಾಯ ನಮಃ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಸರ್ವಕೋಟಿ ಸುಸರ್ವದ ಸಮರ್ಪಯಾಮಿ ನಿರ್ವಿಘ್ನಂ ಕುರ್ಮೇ ದೇವ ಭವ. ನೋಡ್ರಿ, ಇಲ್ಲೇ ಗಣಪನ ಸೇವಾ ನಡೆಯಕತ್ತಿ ಹದಿಮೂರು ವರ್ಷ ಆತು. ಎಲ್ಲಾ ಮಕ್ಕಳು ಸಣ್ಣ ಮಕ್ಕಳ ನಡ್ಸ್ಕೊಂಡು ಹೊಂಟಾರ. ಆದ್ರೆ ನಾವು ಪ್ರತಿ ವರ್ಷ ಆ ಗಣೇಶನ್ ಬೇಡ್ಕೊಂತೀವಿ, ಯಪ್ಪ ಎಲ್ಲಾ ನಿನ್ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಮಾಡಾಕತ್ತಾರ, ಅವ್ರಿಗಿನ್ನೂ ತಿಳುವಳಿಕಿಲ್ಲ, ನೀನ ಹೊಟ್ಟಿ ಕೂಡ್ಸೋನು, ನೀನ ಪ್ರಸಾದ ಮಾಡ್ಸೋನು, ನೀನ ಎಲ್ಲಾ ನಿನ್ನ ನಂಬಿ ತಂದೆ, ನೀನ್ ನಡೆಸ್ಕೊಡು ಅಂತ ಹೇಳಿ ಸಾಕಷ್ಟು ಮಂದಿ ಪ್ರತಿ ವರ್ಷನೂ ಹೆಚ್ಚೆಚ್ಚಾಗಿ ಇನ್ನು ಊಟ ಮಾಡುವಂತ ಶಕ್ತಿ ಕೊಟ್ಟ ನಾ ಗಣೇಶ, ಅವನಿಗೆ ಕೋಟಿ ಕೋಟಿ ನಮನಗಳು.
ಅನ್ನ ಸಂತರ್ಪಣೆ ಹದಿಮೂರು ವರ್ಷ ಆತ್ರಿ.
ಇವ ಸಣ್ಣ ಹುಡುಗರ ಎಲ್ಲಾ ಕೂಡಿ ಮಾಡಾಕತ್ತಾರ.
ಹೆಸರೇನ್ರಿ ಇದು?
ಇದು
ವಿನಾಯಕ.
ಬಸವೇಶ್ವರ.
ವಿನಾಯಕ ಗಜಾನನ ಮಹಾರಾಜ ಹದಿಮೂರು ವರ್ಷದಿಂದ ನಾವು ಅನ್ನ ಸಂತರ್ಪಣೆ ಅಡಿಗೆನ ಅನ್ನ ಮಾಡ್ಕೊಂಡು ಬಂದ್ವಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಅನ್ನ ಸಂತರ್ಪಣೆ ಇನ್ನೂ ಪ್ರತಿ ವರ್ಷ ಹಿಂಗೆ ನಡ್ಕೊಂಡ್ರಿ ಅಂತೇಳಿ ನಾವು ಬೇಡ್ಕೊಂತೀವಿ ಎಲ್ಲರಿಗೂ. ಎಲ್ಲರೂ ಇಂಥನ ಎಲ್ಲಾನು ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ಹುಡುಗರು ಎಲ್ಲರೂ ಹಿಂಗೆ ಇರಲಿ ಅಂತ ನಾವು ಸದಾ ನಮ್ಮ ಬೇಡ್ಕೊಂತೀವಿ. ಶ್ರೀ ವರಸಿದ್ಧಿ ವಿನಾಯಕ ಶ್ರೀ ವರಸಿದ್ಧಿ ವಿನಾಯಕ ಮಂಡಳಿ.